ಮಹಾವಿಷ್ಣು ನೆಲೆ ನಿಂತು ಲಕ್ಷ್ಮಿ ಸಮೇತ ನಾಡನ್ನು ಉದ್ಧರಿಸ್ತಾನೆ, ನೀವು ಬೇಡಿದ್ದನ್ನು ಕೊಡ್ತಾನೆ. ಅಂತಹ ಮಹಾದೈವ ಅನುಗ್ರಹ ಎಲ್ಲರಿಗಾಗುತ್ತೆ.
ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ಕ್ಷೇತ್ರಗಳಿಗೆ, ಬೇರೆ ಬೇರೆ ಜಾಗಗಳಿಗೆ ಹೋಗಿ ಅಲ್ಲಿರುವಂಥ ವಿಶೇಷತೆಯನ್ನು ನಾನು ನಿಮಗೆ ತೋರಿಸ್ತಾ ಇರ್ತೇನೆ. ಇವತ್ತು ನಾನು ಬಂದಿರೋದು ಕರ್ನಾಟಕ ರಾಜ್ಯದ ಹಾಸನ ಜಿಲ್ಲೆಯ ಅರಸೀಕೆರೆಯಲ್ಲಿರುವ ಪ್ರಸಿದ್ಧವಾಗಿರುವ ಮಠ ಕೋಡಿಮಠಕ್ಕೆ.
ಕೋಡಿಮಠ ಸುಮಾರು ಸಾವಿರದ ಮುನ್ನೂರು ವರ್ಷದ ಇತಿಹಾಸವುಳ್ಳ ಮಠ.
ಈ ಮಠದಲ್ಲಿರುವಂತಹ ಸ್ವಾಮೀಜಿ ಭವಿಷ್ಯವನ್ನ ಬರೆಯುವುದರಲ್ಲಿ ಮುಂದೆ ಏನಾಗುತ್ತೆ ಅನ್ನೋದರ ಬಗ್ಗೆ ಪ್ರತಿಯೊಂದು ವಿಷಯವನ್ನು ಹೇಳುವುದರಲ್ಲೇ ಬಹಳ ಬಹಳ ಫೇಮಸ್.
ಈ ಮಠಕ್ಕೆ ಸಾಕ್ಷಾತ್ ಶಿವನೇ ಈ ಮಠವನ್ನು ಸ್ಥಾಪನೆ ಮಾಡಿದಂತೇಳಿ ನಮ್ಮ ಇತಿಹಾಸದ ಉಲ್ಲೇಖದಲ್ಲಿ ನಾವು ಕಾಣ್ತೇವೆ.
ಇವತ್ತಿನ ವಿಡಿಯೋದಲ್ಲಿ ಕೋಡಿಮಠದ ಟೂರನ್ನು ಮಾಡುವುದರ ಮೂಲಕ, ಕೋಡಿಮಠದ ಚಿತ್ರಣವನ್ನು ನಿಮಗೆ ತೋರಿಸುವುದರ ಮೂಲಕ ಸ್ವಾಮೀಜಿಯವರ ಜೊತೆಗೆ ನಾನು ಕೇಳ್ತೇನೆ ಈ ಮಹಾವಿಷ್ಣು ಮಹಾಯಾಗದ ಶಕ್ತಿ, ಅದರ ವಿಶೇಷತೆಗಳು.
ಶಿವ ಪರಮ ಪರಮಾತ್ಮನು ವಿಷವನ್ನು ಕುಡಿದು ಇಲ್ಲಿ ನಮ್ಮ ಸರಿ ಮಠದ ಒಂದು ಸಮೀಪದಲ್ಲಿರುವಂಥ ಒಂದು ಮಾದೇಶ್ವರ ಬೆಟ್ಟ ಅಂತಿದೆ. ಆ ಸ್ಥಳದಲ್ಲಿ ಶಿವ ಬಂದು ಅಲ್ಲಿ ವಿಷವನ್ನು ಕುಡಿದಂಥ ವಿಷವನ್ನು ಕುತ್ತಿ ಸಂತೈಸ್ಕೊಳ್ಕೊಂಡು ಕುತ್ಕೊಂಡಿರ್ತಾನೆ. ಆ ಸಮಯದಲ್ಲಿ ಈ ಮಠ ಸ್ಥಾಪನೆಯಾದಂತಹ ಒಂದು ಮಹಾಪುಣ್ಯಕ್ಷೇತ್ರ. ಈ
ಅಂತಹ ಒಂದು ಮಠಕ್ಕೆ ನಾನಿವತ್ತು ಬಂದು ಈ ಒಂದು ಮಠದ ಟೂರನ್ನು ಮಾಡ್ತಾ ಇದ್ದೇನೆ.
ಮಠದಲ್ಲಿ ಸುಮಾರು ಐವತ್ತಾರು ಜನ ಸ್ವಾಮೀಜಿಗಳಾಗಿದ್ದಾರೆ. ಈಗಿನ ಪರಮ ಪೂಜ್ಯರು ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜರ ಮಹಾಸ್ವಾಮೀಜಿಯವರು ಐವತ್ತಾರನೇ ಸ್ವಾಮೀಜಿಯವರು ಈ ಈ ಮಠದಲ್ಲಿ. ಅವರು ಈ ಮಠಕ್ಕೆ ಬಂದ ನಂತರ ಸುಮಾರು ಹಳ್ಳಿಗಳಲ್ಲಿ ಒಂದು ಹದಿನೈದು ಇಪ್ಪತ್ತು ಹೈಸ್ಕೂಲ್ಗಳನ್ನು ಗ್ರಾಮೀಣ ಪ್ರದೇಶದಲ್ಲಿ ಮಕ್ಕಳಿಗೆ ವಿದ್ಯಾದಾನವನ್ನು ಮಾಡಿದ್ದಾರೆ ಮತ್ತು ಕೃಷಿಯನ್ನು ಮಾಡಿದ್ದಾರೆ. ಸಾಮಾಜಿಕ ಶೈಕ್ಷಣಿಕವಾಗಿ ಭಕ್ತರ ಜೊತೆಗೂಡಿ ಈ ಸಮಾಜವನ್ನು ಉದ್ಧರಿಸ್ತಾ ಇದ್ದಾರೆ. ಅಂಥ ಪೂಜ್ಯರು ಶ್ರೀಮಠಕ್ಕೆ ಪೀಠಾಧಿಗಳಾದ ನಂತರ ಶ್ರೀಮಠದ ಗತವೈಭವ ಹೆಚ್ಚಳವಾಗಿದೆ. ಸುಮಾರು ನಮ್ಮ ಶ್ರೀಮಠದ ಶಿವಲಿಂಗ ಸ್ವಾಮೀಜಿಯವರಂತೇಳಿ ಒಂದು ಕೋಟಿ ಜಪ ಮಾಡಿ ಒಂದು ಕೋಟಿ ಜಪದ ಶಕ್ತಿ ಮುಖಾಂತರವಾಗಿ ತಾಳೆಗರಿಯಲ್ಲಿ ಭವಿಷ್ಯದ ಬಗ್ಗೆ ಒಂದು ಒತ್ತಿಗೆಯಲ್ಲಿ ಬರೆದಿದ್ದಾರೆ. ಆ ಒತ್ತಿಗೆಯನ್ನು ಪರಮ ಪೂಜ್ಯರು ಮತ್ತು ಮುಂದೆ ಈ ಮಠಕ್ಕಾಗುವಂಥ ಮುಂದಾಗುವಂಥ ಸ್ವಾಮೀಜಿಗಳು ಆ ಪರಂಪರೆಯನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ.
ಎಲ್ರಿಗೂ ನಮಸ್ಕಾರ, ನಾನು VJ Vikhyath. ಇವತ್ತು ನಾನು ಬಂದಿರುವಂತಹ ಜಾಗ ಕರ್ನಾಟಕ ರಾಜ್ಯದ ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಕೋಡಿಮಠಕ್ಕೆ ಬಂದಿದ್ದೇನೆ. ಈ ಕೋಡಿಮಠ ಅಂತ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿ, ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ಯೂಟ್ಯೂಬ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಅಥವಾ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಎಲ್ಲಿ ಬೇಕಿದ್ರೂ ನೀವು ಕೋಡಿಮಠದ ಬಗ್ಗೆ ಒಂದು ಬಾರಿ ನೀವು ಸರ್ಚನ್ನು ಕೊಟ್ಟು ನೋಡಿ. ಈ ಒಂದು ಕ್ಷೇತ್ರ, ಈ ಒಂದು ಮಠ, ಇಲ್ಲಿರುವಂತಹ ಸ್ವಾಮೀಜಿಗಳು ಯಾವ ವಿಚಾರಕ್ಕಾಗಿ ಫೇಮಸ್ ಇದ್ದಾರೆ ಅಂತ ಹೇಳಿದರೆ, ಈ ದೇಶದ, ಈ ರಾಜ್ಯದ ಅಥವಾ ವಿದೇಶದ ಪ್ರಭಾವಿ ವ್ಯಕ್ತಿಗಳ ಭವಿಷ್ಯವನ್ನ ಇಲ್ಲಿಂದ ಹೇಳಿದ್ದಾರೆ. ಇವರು ಯಾವ ಭವಿಷ್ಯವನ್ನು ಹೇಳಿದ್ದಾರೋ ಅದು ಎಲ್ಲವೂ ಕೂಡ ಅದೇ ರೀತಿ ಆಗಿದೆ. ಅಂದರೆ ಇಲ್ಲಿ ಭವಿಷ್ಯವನ್ನ ಹೇಳುವುದಕ್ಕಿಂತಲೂ ಹೆಚ್ಚಾಗಿ ಒಬ್ಬ ವ್ಯಕ್ತಿಯ ಅಥವಾ ಈ ಸಮಾಜದ ಭವಿಷ್ಯವನ್ನ ಯಾವ ರೀತಿ ನಡೀತದೆ, ಯಾವ ರೀತಿ ರೂಪಿಸಿಕೊಳ್ಳಬೇಕು ಅದನ್ನು ಹೇಳುವಂತಹ ಒಂದು ಪ್ರಸಿದ್ಧವಾಗಿರುವಂತಹ ಮಠವೇ ಅದು ಕೋಡಿಮಠ. ಇವತ್ತು ನಮಗೆ ಒಂದು ಅವಕಾಶ ಸಿಕ್ಕಿದೆ. ಸ್ವಾಮೀಜಿಯವರು ಭವಿಷ್ಯವನ್ನು ಹೇಳ್ತಾರೆ, ಅದೇ ರೀತಿ ನಡೀತದೆ ಅಂತ ಹೇಳುವಂಥದ್ದು ಗೊತ್ತಿದೆ. ಈ ರಾಜ್ಯದ ಮುಖ್ಯಮಂತ್ರಿಗಳು ಈ ಹಿಂದೆ ಇದ್ದವರಾಗಿರ್ಬೋದು, ಇವಾಗಿರ್ತಕ್ಕಂಥವರಾಗಿರ್ಬೋದು, ಅಥವಾ ಚಲನಚಿತ್ರ ನಟರಾಗಿರ್ಬೋದು, ಅಥವಾ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿಜಿ ಅವರಾಗಿರ್ಬೋದು, ಎಲ್ಲರೂ ಕೂಡ ಇಲ್ಲಿಂದ ಬಂದು ಭವಿಷ್ಯವನ್ನು ಅಥವಾ ಅವರಿರುವ ಕಡೆಗೆ ಈ ಸ್ವಾಮೀಜಿಗಳ ಮೂಲಕವಾಗಿ ಭವಿಷ್ಯವನ್ನು ತಿಳ್ಕೊಳ್ಳೋದು ನಮಗೆ ಗೊತ್ತಿದೆ. ಹಾಗೆಯೇ ಪ್ರಳಯ ಆಗುವಂಥ ಸಂದರ್ಭದಲ್ಲಿ ಇದೇ ಸಮಯಕ್ಕೆ ಪ್ರಳಯ ಆಗುತ್ತೆ ಅಥವಾ ಏನೋ ಒಂದು ತೊಂದರೆಗಳಾಗುತ್ತೆ, ಎಲ್ಲವನ್ನ ಕೂಡ ಇವರು ಹೇಳಿದ್ದಾರೆ. ಅದಕ್ಕೆ ಬೇಕಾಗಿ ಇವತ್ತು ನಾನು ಸ್ವಾಮೀಜಿಯವರ ಹತ್ತಿರ ಬಂದು, ನಮ್ಮೊಂದು ತಂಡ ನಾವು ಬಂದಿದ್ದೇವೆ ನಮ್ಮದೇ ಊರಿನಲ್ಲಿ, ಅಂದರೆ ಸುಳ್ಯ ತಾಲೂಕಿನ ಪಂಜದ ಪಕ್ಕದಲ್ಲಿ ನಿಡ್ವಾಳದ ಮಹಾವಿಷ್ಣು ದೇವಸ್ಥಾನದಲ್ಲಿ ಅತೀ ಶೀಘ್ರದಲ್ಲೇ ವಿಷ್ಣು ಅಂದರೆ ಮಹಾವಿಷ್ಣು ಮಹಾಯಾಗ ನಡೀತಾ ಇದೆ. ಈ ಕಲಿಯುಗದಲ್ಲಿ ನಮ್ಮ ಊರಿನಲ್ಲಿ ಅಥವಾ ಎಲ್ಲಿಯೇ ಆಗಿರ್ಬೋದು ಈ ಮಹಾವಿಷ್ಣು ಮಹಾಯಾಗ ಯಾಕೆ ನಡೀತದೆ, ಈ ಮಹಾವಿಷ್ಣು ಮಹಾಯಾಗ ನಡೆದರೆ ನಮಗೆ ಎಷ್ಟು ಉಪಕಾರ, ನಮ್ಮ ಊರಿಗೆ ಏನು ಅದರಿಂದ ಲಾಭ, ಏನು ನಮ್ಮ ಕಷ್ಟಗಳಿಗೆ ಆ ಮಹಾವಿಷ್ಣುವಿನ ಮಹಾಯಾಗ ಒಂದು ಒಳ್ಳೆಯ ಉತ್ತರವನ್ನು ಕೊಡ್ತದೆ, ಇದೆಲ್ಲದರ ಬಗ್ಗೆ ಕೂಡ ನಾನು ಸ್ವಾಮೀಜಿಯವರ ಜೊತೆಗೆ ಇವತ್ತು ಕೇಳಿ ನಿಮಗೆ ತಿಳಿಸುವುದಕ್ಕೆ ಬಂದಿದ್ದೇನೆ. ನಮ್ಮ ಊರಿನಲ್ಲಿ ನಡೀತಕ್ಕಂತಹ ಮಹಾವಿಷ್ಣು ಮಹಾಯಾಗಕ್ಕೆ ನೀವು ಬಂದರೆ ಮನೆಯವರಿಗೆ, ಮಕ್ಕಳಿಗೆ, ವಿದ್ಯಾಭ್ಯಾಸಕ್ಕೆ ಅಥವಾ ಕೃಷಿಗೆ ಅಥವಾ ನಮ್ಮ ಯಾವುದೇ ರೀತಿಯ ಉದ್ಯೋಗಗಳಿಗೆ ಅದು ಬಹಳ ಒಳ್ಳೆಯದಾಗ್ತದೆ. ಅದನ್ನು ಕೋಡಿ ಶ್ರೀಗಳೇ ಇವತ್ತು ನಮ್ಮ ಜೊತೆಗೆ ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಬಂದು ಕೋಡಿ ಮಠದ ಸಂಪೂರ್ಣವಾದ ಚಿತ್ರಣವನ್ನು ತೋರಿಸುವುದರ ಜೊತೆಗೆ ಒಂದು ಮಹಾವಿಷ್ಣು ಮಹಾಯಾಗದ ಏನಿದೆ, ಅದರ ಹಿನ್ನೆಲೆ, ಅದರಿಂದ ಏನು ನಮಗೆ ಲಾಭ ಇದೆ, ಇದರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸುವಂಥ ಪ್ರಯತ್ನವನ್ನು ಮಾಡಿಸ್ತೇನೆ. ಕೋಡಿ ಶ್ರೀಗಳು ಇರುವ ಕಡೆಗೆ ನಾವು ಬರ್ತೇವೆ. ಆದರೆ ಒಂದು ವಿಷಯವನ್ನು ತಿಳ್ಕೊಳ್ಳಿ, ಕೋಡಿ ಶ್ರೀಗಳೇ ನಮ್ಮ ನಿಡ್ವಾಳದಲ್ಲಿ ಮಹಾವಿಷ್ಣು ಮಹಾಯಾಗ ನಡೆಯುವ ಸಂದರ್ಭದಲ್ಲಿ ಅವರೇ ಸ್ವತಃ ಬರ್ತಾ ಇದ್ದಾರೆ ಅಂತ ಹೇಳಿದರೆ ಎಷ್ಟು ನಮ್ಮ ಒಂದು ಮಣ್ಣಿಗೆ ಶಕ್ತಿ ಇದೆ, ನಾವೆಷ್ಟು ಪುಣ್ಯವಂತರು ಅಂತ ಹೇಳೋದನ್ನು ನಾವು ಗಮನಿಸಿಕೊಳ್ಬೋದಾಗಿದೆ. ಆದರೆ ಈ ಮಹಾವಿಷ್ಣು ಮಹಾಯಾಗ ನಿಡ್ವಾಳದಲ್ಲಿ ನಡಿಬೇಕಿದ್ರೆ ಅದರ ಪ್ರಧಾನ ಕಾರ್ಯದರ್ಶಿಗಳು ಏನು ಹೇಳ್ತಾರೆ ಅನ್ನೋದನ್ನು ಅವ್ರ ಜೊತೆಗೆ ಕೇಳೋಣ. ಮಹಾಯಾಗದ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಾರೆ. ಅದರ ಜೊತೆಗೆ ಇವರ ವೈಯಕ್ತಿಕವಾಗಿರುವಂಥ ಉದ್ಯೋಗ ಅಂತ ಹೇಳಿದರೆ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಎ ಜಿ ಎಂ ಆಗಿ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ.
ಭಾರಿ ಕಷ್ಟದ ಪರಿಸ್ಥಿತಿಯಲ್ಲಿದ್ದೆ. ಆ ಪರಿಸ್ಥಿತಿಯಲ್ಲಿ ಇರುವಾಗ ಕೋಡಿಮಠ ಸ್ವಾಮೀಜಿಯನ್ನು ಭೇಟಿಯಾಗಬೇಕಂತ ಪ್ರಯತ್ನ ಪಟ್ಟೆ. ಆದರೆ ಇಷ್ಟರವರೆಗೆ ನನಗೆ ಅವಕಾಶವೇ ಸಿಗಲಿಲ್ಲ. ಆದರೆ ಈಗ ಕಳೆದ ತಿಂಗಳಲ್ಲಿ ದೇವಸ್ಥಾನದಲ್ಲಿ ಹೀಗೆ ದೇವಸ್ಥಾನ ಕೆಲಸ ಆಗಿಕೊಂಡಿರುವಾಗ ಸ್ವಲ್ಪ ಹಣಕಾಸಿನ ಪರಿಸ್ಥಿತಿ ತುರ್ತಾಗಿ ಬೇಕಿತ್ತು. ಏನು ಮಾಡೋದಂತಲೇ ದಿಕ್ಕು ತೋಚದ ಟೈಮಲ್ಲಿ ಸಮ ಸಂದರ್ಭದಲ್ಲಿ ನಮ್ಮ ಅರ್ಚಕರು ಮತ್ತು ನಾವೆಲ್ಲ ಸೇರಿಕೊಂಡು ಮಹಾವಿಷ್ಣು ಮಹಾಯಾಗ ಮಾಡುವ ಅಂತ ಒಂದು ಪ್ರಸ್ತಾಪ ನಮ್ಮ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಅಕ್ಷಯ್ ಭಟ್ ಅವರು ಹೇಳಿದರು. ಹಾಗೆ ಇದು ಮಾಡುವ ಹೇಗೆ ಮಾಡ್ಬೋದು ಅಂತೇಳಿ ಆಗ ನನಗೆ ತಕ್ಷಣ ನೆನಪಾದ್ದು ಆ ದೇವರೇ ನನಗೆ ಅದೊಂದು ಪ್ರೇರಣೆ ಕೊಟ್ಟದ್ದು ಕೋಡಿಮಠ ಸ್ವಾಮೀಜಿಯ ನೆನಪಾಯಿತು. ಹಾಗೆ ನೆನಪಾದ ಕೂಡಲೇ ನಾನು ಏನು ಮಾಡಬೇಕು, ಹೀಗೆ ಮಾಡಿದರೆ ಆಗೋದಿಲ್ಲ, ಹೋಗಬೇಕಂತೇಳಿ ನಾನು ದಿನ ಒಂದು ಇದು ಮಾಡಿದೆ. ಹಾಗೆ ಒಂದು ಎರಡು ಮೂರು ಜನ ಆತ್ಮೀಯರನ್ನು ಹೇಳಿದೆ. ಆ ಕಾರಣಾಂತರದಿಂದ ಅವರಿಗೆ ಬರಲಿಕ್ಕೆ ಆಗಲಿಲ್ಲ. ಆದರೆ ನಾನು ಏಕಾಂಗಿಯಾಗಿ ಸ್ವಾಮೀಜಿ ಹೇಳಿದ್ರಂತೇಳಿ ನಾನು ಬರಲಿಲ್ಲ. ಏಕಾಂಗಿಯಾಗಿ ಒಬ್ಬನೇ ಬಂದೆ. ಬಂದು ಸ್ವಾಮೀಜಿಯನ್ನು ಭೇಟಿ ಮಾಡಿದೆ. ಭೇಟಿ ಮಾಡಿದ ಕ್ಷಣದಿಂದಲೇ ಸಂಪೂರ್ಣ ಚಿತ್ರಣವೇ ಬದಲಾಗಿದೆ. ಫುಲ್ ಸಂಪೂರ್ಣ ಚಿತ್ರಣವೇ ಬದಲಾಗಿದೆ. ಹಾಗೆ ಏನು ಮಾಡ್ದ ಮಾಡಬೇಕಂತೇಳಿ ಆಲೋಚನೆ ಮಾಡುವಾಗ ಅದಕ್ಕೆ ಸಮಿತಿ ಮಾಡಬೇಕು, ಸಮಿತಿಗೆ ಅಧ್ಯಕ್ಷರಾಗಬೇಕು, ಸಂಚಾಲಕರಾಗಬೇಕು, ಎಲ್ಲ ಉಪಸಮಿತಿ ಇನ್ನೂ ಆಗಬೇಕಷ್ಟೇ. ಆಗ ಸಂಚಾಲಕರಂದರೆ ನಮ್ಮ ತಲೆ ಫಸ್ಟಿಗೆ ಹೊಳೆದದ್ದೇ ನಮ್ಮ ಆತ್ಮೀಯರಾದ ವಿ ಜೆ ವಿಖ್ಯಾತರವರು. ಇವರ ಸಂಚಾಲಕತ್ವದಲ್ಲೇ ಮಾಡಬೇಕಂತ ಅದು ಮಹಾವಿಷ್ಣು ದೇವರ ಪ್ರೇರಣೆ. ಇಲ್ಲಾಂದರೆ ನನಗೆ ಸಡನ್ ಅವರ ಇದ್ರ ಬರಲಿಕ್ಕಿಲ್ಲ. ಅವರೊಟ್ಟಿಗೆ ನನ್ನ ಆತ್ಮೀಯರಾದ ಅಂದರೆ ಒಂದು ಹತ್ತು ಇಪ್ಪತ್ತು ವರ್ಷದಿಂದ ಪರಿಚಯಸ್ಥರಾದಂಥ ಪುರುಷೋತ್ತಮ ಕೋಲ್ಪೆ ಅಂತ ದೂರದ ಪುತ್ತೂರಿನವರು, ಅವರನ್ನು ಫೋನಲ್ಲಿ ಕಾಂಟ್ಯಾಕ್ಟ್ ಆದೆ. ಅವರು ಒಳ್ಳೆ ಕೆಲಸ, ನಾನು ಸಹ ನಿಮ್ಮೊಟ್ಟಿಗೆ ಇದ್ದೇನೆ ಅಂತ ಹೇಳಿದರೆ ಅವರನ್ನು ಸಹ ಸಂಚಾಲಕರಾಗಿ ಮಾಡಿದೆವು. ಆ ನೆಕ್ಸ್ಟ್ ನಮಗೆ ಇದಕ್ಕೆ ಒಂದು ಉತ್ತಮ ಧಾರ್ಮಿಕ ಮುಂದಾಳತ್ವ ತೆಕೊಳ್ಳುವವರು ಬೇಕು ಅಂತೇಳಿ ಇದು ಮಾಡುವಾಗ ಯಾರನ್ನ ಅಧ್ಯಕ್ಷ ಮಾಡೋದಂತಾಗ ದೇವರೇ ಅದು ಮಾಡಿದ ದೇವರ ಈ ಹಿಂದೆಯೂ ದೇವಸ್ಥಾನಕ್ಕೆ ಬಂದು ದೇವಸ್ಥಾನಕ್ಕೆ ಶಿಲೆಕಾಲೆಲ್ಲ ಬರುವಾಗ ಆ ಶಿಲೆಕಾಲಿನ ಲಾರಿಯನ್ನೆಲ್ಲ ಸ್ವಾಗತ ಶಿಲೆಕಾಲನ್ನು ಸ್ವಾಗತ ಮಾಡಿದಂಥ ಡಾಕ್ಟರ್ ರವಿ ಕತ್ಕೆಬದ ಅವ್ರದ್ದು ನೆನಪಾಯಿತು. ಹಾಗೆ ಅವರ ಹತ್ರ ಹೋಗಿ ನಾವು ನಮ್ಮ ಆತ್ಮೀಯರೆಲ್ಲ ಸೇರಿಕೊಂಡು ಹೋಗಿ ಅವರ ಹತ್ರ ಒಂದು ಮನವಿ ಮಾಡಿದೆವು. ಖಂಡಿತ ದೇವರ ಒಳ್ಳೆ ಕೆಲಸ, ನಾನು ಇದ್ದೇನೆ ಅಂತೇಳಿ ಮುತುವರ್ಜಿಯಿಂದ ನಮ್ಮೊಟ್ಟಿಗೆ ಸೇರಿಕೊಂಡಿದ್ದಾರೆ. ಹಾಗೆ ಉಳಿದ ಸಂಘ ಸಂಸ್ಥೆಯನ್ನು ಮಾಡಿ ಬಂದು ನಮಗೆ ಒಂದು ಗೌರವಾಧ್ಯಕ್ಷರು ಬೇಕಂತ ಹೇಳಿ ಆಯಿತು. ಗೌರವಾಧ್ಯಕ್ಷರು ಪ್ರತಿಯೊಂದು ಇದಕ್ಕೆ ಗೌರವಾಧ್ಯಕ್ಷರು ಬೇಕಾ. ಹಾಗೆ ನಾವು ನಮ್ಮ ಸಮುದಾಯದ ಮುಂದಾಳಾದ ಅಕ್ಷಯ್ ಕೆ ಸಿ ಕುರಿಂಜವರ ಹತ್ರ ವಿಚಾರ ಫೋನ್ ಮಾಡಿದೆ. ಅವರು ದೇವರ ಕೆಲಸ ಅಲ್ಲ, ನಾನಿದ್ದೇನೆ ಅಂತ ನಿಮ್ಮೊಟ್ಟಿಗೆ ಸದಾ ಇದ್ದೇನೆ ಅಂತೇಳಿ ಅವರು ಒಪ್ಪಿಕೊಂಡು ನಮ್ಮೊಟ್ಟಿಗೆ ಇವತ್ತು ಇಲ್ಲಿ ಕಾರಣಾಂತರದಿಂದ ಬರಲಿಕ್ಕೆ ಆಗಲಿಲ್ಲ, ಅವರು ನಮ್ಮೊಟ್ಟಿಗೆ ಇದ್ದೇನೆ ಅಂತ ಹೇಳಿ ನಮಗೆ ಪ್ರಾಮಿಸ್ ಮಾಡಿ ನಮ್ಮೊಟ್ಟಿಗೆ ಇದ್ದಾರೆ. ಗೌರವ ಸಲಹೆಗಾರರಾಗಿ ಅಜಿತ್ ರೈ ಮಾಲಂಗಿರಿ, ಎಡಮಂಗಲದವರು ಅಜಿತ್ ರೈ ಅಂತ ನಮ್ಮ ದೇವಸ್ಥಾನಕ್ಕೆ ಬೇಕಾದಷ್ಟು ಧನ ಸಹಾಯವನ್ನು ಆಗಿಂದಾಗೆ ನಮಗೆ ಫೋನ್ ಕಾಂಟ್ಯಾಕ್ಟ್ ಆಗಿ ಇಂತೆಂಥ ಕೆಲಸ ಕೆಲಸ ಎಷ್ಟಾಯಿತು ಅಂತ ವಿಚಾರಿಸಿಕೊಂಡಿರುವಂಥ ಅದ್ಭುತ ವ್ಯಕ್ತಿಯವರು. ಪ್ರತಿಯೊಂದು ವಿಚಾರ ಎಷ್ಟು ಅವರ ಉದ್ಯೋಗದಲ್ಲಿ ಬ್ಯುಸಿಯಾಗಿದ್ದರು ಒಂದು ಗಳಿಗೆ ಫೋನ್ ಮಾಡಿ ಕೆಲಸ ಎಷ್ಟಾಯಿತು ಚಂದ್ರಣ್ಣ, ಎಷ್ಟು ಏನೆಲ್ಲ ಆಯಿತು ಕೆಲಸ, ಹೇಗಾಯಿತು, ದುಡ್ಡೆಲ್ಲ ಹೇಗೆ ಹೊಂದಿಸಿದಿರಿ, ಹೇಗೆ ಇನ್ನು ಇನ್ನು ಕೆಲಸ ಎಷ್ಟು ಬಾಕಿ ಉಂಟಂತ ಪ್ರತಿ ಸಲ ವಿಚಾರಣೆ ಮಾಡಿಕೊಂಡಿರುವಂಥ ನಮ್ಮ ಆತ್ಮೀಯ ಹಿತೈಷಿಗಳು ನಮ್ಮ ಈ ಯಾಗಕ್ಕೆ ಅವರು ಯಾಗದ ಸಮಿತಿಯಲ್ಲಿ ಗೌರವ ಸಲಹೆಗಾರರಾಗಿದ್ದಾರೆ. ಅದೇ ರೀತಿ ನಮ್ಮ ಮೊದಲನೇ ಸಲದಲ್ಲಿ ಬ್ರಹ್ಮಕಲೋತ್ಸವ ಆಗುವ ಟೈಮಲ್ಲಿ, ದೇವಸ್ಥಾನ ಕಟ್ಟುವ ಟೈಮಲ್ಲಿ ನಮ್ಮೊಟ್ಟಿಗೆ ಕೈ ಜೋಡಿಸಿಕೊಂಡಿದ್ದಂಥ ಕರಿಕಲ ಮಹೇಶ್ ಕುಮಾರ್ ಅವರು ಅವರು ನಮಗೆ ಗೌರವ ಸಲಹೆಗಾರರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗೆ ನಮ್ಮ ಪಂಜ ಸೀಮೆ ದೇವಸ್ಥಾನದ ಆಡಳಿತ ಸಮಿತಿಯ ಅಧ್ಯಕ್ಷರಾದಂಥ ಡಾಕ್ಟರ್ ದೇವಿಪ್ರಸಾದ್ ಕಾನತ್ತೂರು ಅವರು ನಮ್ಮೊಂದಿಗೆ ಇದ್ದು ಉತ್ತಮ ಮಾರ್ಗದರ್ಶನವನ್ನು ನೀಡಿ ಯಾವ ರೀತಿಯಲ್ಲಿ ಯಾಗವನ್ನು ನಡೆಸ್ಬೋದು, ಹೇಗೆಲ್ಲ ಪ್ರಿಪರೇಷನ್ ಹೇಗೆ ಮಾಡ್ಬೋದು ಅಂತೆಲ್ಲ ಮಾಹಿತಿಯನ್ನು ಆಗಿಂದಾಗೆ ಕೊಡ್ತಾ ಇದ್ದಾರೆ. ಹಾಗೆ ಅದೇ ರೀತಿಯಲ್ಲಿ ನಮ್ಮ ಸಮಿತಿಯಲ್ಲಿ ಉಪಾಧ್ಯಕ್ಷರಾಗಿ ರವೀಂದ್ರ ಎಂ ಮೇಲ್ಪಾಡಿ ಅಂತ ಇದ್ದಾರೆ. ಅವರು ಹಾಗೆ ಬೇರೆ ಕುರುಂಜಿ ಮತ್ತು ಬೆಂಗಳೂರು ಬೇರೆ ಬೇರೆ ಸಂಸ್ಥೆಯಲ್ಲಿ ಅಕೌಂಟೆಂಟ್ ಆಗಿ ಕೆಲಸ ಮಾಡಿದವರು, ಉತ್ತಮ ಜ್ಞಾನ ಇದ್ದವರು. ಅವರು ನಮ್ಮಲ್ಲಿ ನಮ್ಮ ಸಮಿತಿಯಲ್ಲಿ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅದೇ ರೀತಿ ಪಂಜದಲ್ಲಿ ಉತ್ತಮ ಸಮಾಜ ಸೇವಕ ಮಾಡಿಕೊಂಡಿರುವಂಥ, ಉತ್ತಮ ಎಲ್ಲ ಕಾರ್ಯಕ್ರಮದಲ್ಲಿ ಬಂದು ತನ್ನನ್ನು ತೊಡಗಿಸಿಕೊಂಡಿರುವಂಥ ನಳಿನಾಕ್ಷಿ ಎಂ ಅವರು ನಮ್ಮೊಟ್ಟಿಗಿದ್ದಾರೆ. ಅವರು ಈ ಯಾಗಕ್ಕೆ ಜೊತೆ ಕಾರ್ಯದರ್ಶಿಯಾಗಿ ಕೆಲಸವನ್ನು ಮಾಡ್ತಿದ್ದಾರೆ, ನಿರ್ವಹಿಸ್ತಿದ್ದಾರೆ. ಹಾಗೆ ಖಜಾಂಚಿಯಾಗಿ ಅಲ್ಲೇ ಊರಿನ ಪ್ರಶಾಂತ್ ಅಳಿಂಗರ್ ಅಂತ ಹೇಳುವ ಯುವಕ ಅವರು ಸೇರಿಕೊಂಡು ತೃಪ್ತಿಯಿಂದ ಸಂತೋಷದಿಂದ ಒಪ್ಪಿಕೊಂಡು ನಮ್ಮೊಟ್ಟಿಗಿದ್ದಾರೆ. ಎಲ್ಲ ಹೀಗೆ ಇನ್ನೂ ಬೇರೆ ಬೇರೆ ಸಮಿತಿಯನ್ನು ಮಾಡಿ ಇದು ಮಾಡಲಿಕ್ಕೆ ಉಂಟು. ಅದೆಲ್ಲರದ್ದು ಒಟ್ಟಿಗೆ ಒಗ್ಗಟ್ಟಲ್ಲಿ ಸೇರಿ ಈಗ ಮುಂದುವರಿಸ್ತಾ ಇದ್ದೇವೆ.
ಆ ಮಹಾವಿಷ್ಣುನ ಒಂಜಿ ಆಶೀರ್ವಾದಡು ನಮ್ಮ ಪೂರ ಒಂಜಾದ ಆ ಒಂಜಿ ಯಾಗದ ವಿಷಯಡು ಒಂಜಾಪನ ಬುಕ್ಕ ಯಾಗಣ ಮಲ್ಪನ ಒಂಜಿನ ಅವಕಾಶ ಬುಕ್ಕ ನಂಕೊಂಜಿ ಯೋಗ ತಿಕ್ಕುತ್ತಾನೆ. ನಮಕ್ ಮಾತ ಗೊತ್ತಿದ್ದ ಲೆಕ್ಕೊಂಡೆ ತುಳುನಾಡೊಂದು ಪಂಡ ವಿಶೇಷವಾದ ದೈವ ದೇವರನ ಆರಾಧನೆ ನಿರ್ತನಂಚಿನ ಜಾಗ. ತುಳುನಾಡದ ಮಣ್ಣು ಕಲ್ಲು ಮಾತೆಲ್ಲ ನಮ್ಮ ದೈವತ್ವನು ತೂಪುನಂಚಿನ ಜಾಗ. ಅಂಚಿನ ಜಾಗಡು ದುಂಬೊಂಜಾತ್ ಸಮಯದಿಂಚಿ ನಂಗೆ ಇಡೀ ತುಳುನಾಡಿಗೆ ಶಾಂತಿ ಮಾನಸಿಕವಾದ ನೆಮ್ಮದಿ ತಿಕ್ಕುನ ಜಾಗೆ ಒಂದು ತಿಕ್ಕುನಂಡ ಅವು ಈ ಕರಾವಳಿ ನಮ್ಮ ತುಳುನಾಡು. ಇನಿತ ದಿನಡು ದಾನ್ಯಾತನಂದು ಪಂಡ ನಮ್ಮ ಕೈಟು ದುಡ್ಡುಂಡು, ನಮ್ಮ ಕೈಟು ಬೋಡಾಯಿನಾತನ ವ್ಯವಸ್ಥೆಲು ಉಂಡು, ಅಂಡ ಮಾನಸಿಕ ನೆಮ್ಮದಿ ನಮ್ಕಿತ ಕಡಿಮೆ ಆವೊಂದು ಪೋತುಂಡು. ಅವು ದಾಯ ಕಡಿಮೆ ಆತನಂದು ಪಂಡ ದುಂಬು ಈ ನಮ್ಮ ತುಳುನಾಡದ ಕ್ಷೇತ್ರಡು ಅಲ್ಲಲ್ಲಿ ಯೋ ಯಾಗಲು ಆ ಒಂದಿತ್ತುಂಡು, ಋಷಿಮುನಿಕಲ್ನ ಯಾಗಲು ಮಲ್ತೊಂದಿತ್ತೇರು, ಜನಕ್ಕುಲೆಗ್ ಆ ಯಾಗಗೂ ಪೋಂದಿತ್ತೇರು. ಒಟ್ಟು ಆ ಒಂಜಿ ಪರಿಸರ ನಂಕೊಂಜಿ ಶುದ್ಧತೆ ಬೊಕ್ಕ ಅವೇ ರೀತಿ ಎಡ್ಡೆದ ಒಂಜಿ ದೈವತ್ವದ ಕಳೆ ಇಪ್ಪುನ ಜಾಗೆ ಆತಿತ್ತುಂಡು. ಅಂಚಿನ ಪೊರ್ತುಡು ಇನಿ ಮಾತ ಈ ಸಮಾಜದ ಇಲ್ಲ ಇಲ್ಲಲ್ಲ ಮಾನಸಿಕವಾದ ನೆಮ್ಮದಿ ಕಡಿಮೆ ಆಪುನಂಚಿನ ಪೊರ್ತು ಒಂದು ಅಂಚಾದ ನಮಕ್ ಒರಿಯಾಗೊರಿ ಆತೊಂಜಿ ವಿಶೇಷವಾದ ಸೇರುನಂಚಿನ ಸಂದರ್ಭ ಇಜ್ಜಿ, ಒಂಜಾತ ಕಳಹಳ ಆವಂತುಂಡು, ಸಮಾಜದ ವಿಘಟನೆ ಜಾಸ್ತಿ ಆವೊಂದುಂಡು. ಇನಿ ಸಮಾಜದ ಸಂಘಟನೆ ಆವಡು, ಆ ಸಂಘಟನೆ ಓಲಾ ಒಂದಿತ್ತು ಪಂಡ ದೈವದ ಅಥವಾ ದೇವರನ ಕ್ಷೇತ್ರದ ಆಪುನ ಕಾರ್ಯಕ್ರಮದ ಮುಖಾಂತರ ನಮ್ಮ ಸಂಘಟನೆ ಆ ಒಂದಿತ್ತು, ಅಲ್ಲಿ ಭಜನೆ ಆ ಒಂದಿತ್ತು, ಭಜನೆದ ಮುಖಾಂತರ ನಂಗೆ ಸಂಘಟನೆ ಆ ಒಂದಿತ್ತು. ಬಗ ಭಜನೆಯ ಫಲ ವಿಘಟನೆ ಮಲ್ಪುಜಿ, ಐಕೋಸ್ಕರ ಹಿರಿಯಾಕಲು ಭಜನೆಯನ್ನು ನಂಗೆ ಶುರು ಮಾಡ್ತೇವೆ, ಅಂಚನೆ ಈ ಯಾಗವನ್ನ ಶುರು ಮಾಡ್ತಿತ್ತೇವೆ. ಇನ್ನಿತ ದಿನಡು ನಮ್ಮ ವಿಶೇಷವಾದ ನಮ್ಮ ಈ ಕರಾವಳಿದ ಒಂಜಿ ಆ ಜಾಗೆಡ ಆ ವಿಷ್ಣುನ ಜಾಗೆಡಿನಿ ಯಾಗ ಆಪುನೊಂದು ಪಂಡ ಐನ್ ನಮಕ್ ತೂಪುನವಲೇ ಒಂದು ಮಲ್ಲ ಯೋಗ, ಐಟು ಸೇರ್ನವಂಚಿನ ಒಂಜಿ ಯೋಗ, ಐನ ಸೇವೆನ ಮಲ್ಪಪ್ಪುನ ಇಂಕ ಯೋಗ. ಅಂಚಾದ ನಮ್ಮ ಪೂರ ಇನಿತ ದಿನಟು ಆ ಪೊರ್ತುಡು ಆ ವಿಷ್ಣುನ ಯಾಗದೊಟ್ಟಿಗೆ ಸೇರೊಂದು ಆ ವಿಷ್ಣುನ ಮಹಾಯಾಗವು ನಮ್ಮ ಪೂರ ಬತ್ತದು ಒಂಜಾತು ಸೇರಿದು ನಮ್ಮ ಮನಸ್ಸು ನಮಕ್ ಬರ್ಪುನ ತೊಂದರೆ, ಈ ಸಮಾಜಕ್ಕೂ ಬರ್ಪುನ ತೊಂದರೆ, ವಿಶೇಷವಾದ ತುಲೆ ಇಡೀ ನಮ್ಮ ಸಮಾಜಡು ಅಲ್ಲಲ್ಲಿ ಈ ಕೆಲವೊಂಜಾತು ವರ್ಷಡು ವಿಪತ್ತುಲು ಬತ್ತಲ್ಲ ನಮ್ಮ ದಕ್ಷಿಣ ಕನ್ನಡಕ್ಕೆ ಕಡಿಮೆ ವಿಪತ್ತುಲು ಬತ್ತುಂಡು. ಅವು ದಾಯಿ ಬತ್ತುನಂದು ಪಂಡ ನಮ್ಮಲ್ಲಿ ಇಪ್ಪುನಂಚಿನ ಮಾತ ಜಾಗೆಲ್ಲ ದೇವೇರು ದೈವೋಲು ಇಪ್ಪುನಂಚಿನ ಜಾಗೆ. ಅಂಚಾತ್ ನಮ್ಮನ್ನು ದೇವೇರು ಒರಿತೊಂತೇರು. ಅಂಚಾತ ಆ ಹೊರ್ತುಡು ನಮ್ಮ ಆ ದೇವರನ್ನ ಸ್ಮರಣೆ ಮಲ್ಪನ ದೇವರಿಗೆ ಒರ್ಪುನಂಚಿನ ಯಾಗನು ಅಥವಾ ದೇವರಿಗೆ ಒರ್ಪುನ ಸೇವೆ ನಮ್ಮ ಯಥೇಚ್ಛವಾತ ಮಲ್ಪೊಡು ಆಪುಂಡು. ನಮ್ಮ ಆ ಪೊರ್ತುಡು ಐನು ಮಲ್ತ ನಂಗೆ ಖಂಡಿತವಾತ ಒಳ್ಳೆ ದೇವರು ಕೈ ಬಿಡ್ತುಜೇರು ತುಳುನಾಡು. ಒವ್ವೇ ಕಾರ್ಯಕ್ರಮ ಒವ್ವೇ ದೇವರನ್ನ ಕೆಲಸ ಮಲ್ತನಾತ್ ಹೆಚ್ಚು ಹೆಚ್ಚು ನಮ್ಮ ಅಭಿವೃದ್ಧಿ ಆತ. ಅಂಚಾತ ನಮ್ಮ ಅಭಿವೃದ್ಧಿ ಆವಡು, ಐನೊಟ್ಟಿಗೆ ಸಮಾಜ ಅಭಿವೃದ್ಧಿ ಆವಡು, ಐನೊಟ್ಟಿಗೆ ರಾಜ್ಯ ಅಭಿವೃದ್ಧಿ ಆವಡು, ರಾಷ್ಟ್ರ ಅಭಿವೃದ್ಧಿ ಆವಡು, ಒಟ್ಟಿ ಸಮಾಜ ಅಭಿವೃದ್ಧಿ ಆವಡು ಅನ್ನೋ ಒಂಜಿ ದೆನ್ನು ಕಾರ್ಯನು ದೀವೊಂದು ಆ ಕ್ಷೇತ್ರಡು ದುಂಬು ಬ್ರಹ್ಮಕಲಶ ಆವಡು. ಬ್ರಹ್ಮಕಲಶ ಆವಡು ಇತ್ತನ ಜನ ಬರೋಡು, ಭಕ್ತರು ಬರೋಡು, ಅಗಲ ಸಹಕಾರಡು ಅವು ಆವಡು. ಅವು ಪೂರ ನಂಕು ದೇವರು ಕೊರ್ನ ಒಂಜಾತೆಡು ಒಂಜಿ ಕಿಂಚಿತ್ತು ನಮ್ಮ ಆ ಸಮಾಜಕ್ಕೆ ಕೊರ್ಪುನ ಮನ್ಪುನ ನೆಲೆಟ್ಟು ನಮ್ಮ ಇನ್ನಿ ಕೆಲಸ ಮಲ್ಪೊಡು. ಆ ಕೆಲಸ ನಂಗೆ ದೇವರ ಆಶೀರ್ವಾದ ಖಂಡಿತವಾದ ಕೊರ್ಪೇರು ಪನ್ಪ ವಿಶ್ವಾಸ ಬೊಕ್ಕ ಅಚಲ ನಂಬಿಕೆ ನಂಕು ಉಂಡು. ವಿಶ್ವಾಸದ ಹೆಚ್ಚ ನಂಗೆ ಪಂಡ ನಮ್ಮ ನಂಬಿಕೆ ನಂಬುನಂಚಿನಕ್ಲು ನಮ್ಮವು ಆಚಾರ ವಿಚಾರವು ಅವು ನಂಬಿಕೆದ ಮಿತಿ ಇತ್ತು ನಂಚಿನವು. ಅಂಚಾತ ಆ ನಂಬಿಕೆಗೋಸ್ಕರ ಬೊಕ್ಕ ಐಕೋಸ್ಕರ ನಮ್ಮ ಕೆಲಸ ಮಲ್ಪೊಡು. ಇಡೀ ಹಿಂದೂ ಸಮಾಜ ಆ ಕೆಲಸಗೂ ಕೈ ಜಪ್ಪು ಸೇರೋನೋಡು ಸೇರ್ಸದು ಆ ಮಹಾವಿಷ್ಣುನ ಕ್ಷೇತ್ರ ಒಂಜಿ ಮಲ್ಲ ಕ್ಷೇತ್ರ ಅದು ಇನಿ ತುಲ್ಯ ಸುಳ್ಯ ತಾಲೂಕುಡು ಇತ್ತಂಡ ಈ ರಾಷ್ಟ್ರ ಮಟ್ಟದ ಒಂಜಿ ಪುದರನ್ನು ಕೊಣಪೋಡುಂಡ ನಮ್ಮ ಮಾತ ಕರ್ತವ್ಯವಾದ ಕೆಲಸ ಮಲ್ಪೊಡುಂದು ಮಾತ ಸಜ್ಜನ ಸಮಾಜದ ಬಂಧುಗಳೇ ನಾನು ಪ್ರಾರ್ಥನೆ ಮಾಡ್ತೇನೆ.
ನಮಸ್ಕಾರ ಮಾತೆರೆಗಳ ಯಾನ್ನಿಗಳ ಪ್ರೀತಿದ ರವಿಗಕ್ಕೆ ಪದವು ದಯಾನ್ ಈ ಇತ್ತೆ ಒಂಜಿ ವಿಜಯ ವಿಖ್ಯಾತಿಯರ್ನ ವೀಡಿಯೋ ಬರೋದಿಲ್ಲ ಪಂಡ ಎಂಕ್ ಸುಬ್ರಹ್ಮಣ್ಯರ್ದು ಒಂಜಿ ಇರುವತ್ತು ಇರುವತ್ತೆರಡು ಇರುವತ್ತ ಮೂಜಿ ಕಿಲೋಮೀಟ್ರ್ ಅಂಚೆನೆ ಪಂಜಾರ್ದು ಒಂಜಿ ಮೂಜಿ ಕಿಲೋಮೀಟ್ರ್ ಇಪ್ಪುನಂಚಿನ ದೇವಸ್ಥಾನ ನಿಡ್ವಾಲ್ ದೇವಸ್ಥಾನ ವಿಷ್ಣು ದೇವಸ್ಥಾನ. ಅಲ್ಪ ನಮ್ಮ ಕೋಟಿ ಚೆನ್ನೈರು ನೆಲೆಯಿನಂಚಿನ ಒಂಜಿ ಜಾಗ, ಆ ಜಾಗಡ್ ಎಲ್ಲಂಜಿ ಬಾರಿ ಮಲ್ಲ ಮಾ ವಿಷ್ಣು ಮಾ ಜಾಗ ನಡಪರೆ ಉಂಡು. ನೆಕ್ ಮಾತಿರ್ಲ ನಿಕ್ಲು ಬರೋಡು ನಮಕ್ ಈ ಒಂಜಿ ಯಾಗ ನಡಪೋಡು ನಂಡ ಇಂದೆಕ್ ನಮ್ಮ ಇಡೀ ಊರ್ದಕ್ಲೊಂಜಿ ಪುಣ್ಯ ಮಂತಿಪ್ಪೊಡು. ದಯಪಂಡ ಒಂದು ಸದ್ಯಡು ಮುಲ್ಪ ಒಲ್ಪಲ ಆತಜಿ. ದಯಪಂಡ ನಮಕ್ ಅಲ್ಪ ಮಾತ ಊರ್ದಕ್ಲೆಗ್ ನೆಮ್ಮದಿ ಆರೋಗ್ಯ ತಿಕ್ಕರೆಗೋಸ್ಕರ ಈ ಒಂಜಿ ಬಾರಿ ಮಲ್ಲ ತ್ಯಾಗ ಆವೊಂದುಂಡು. ಐಕೋಸ್ಕರ ನಿಕ್ಲ ಮಾತ ಇಡೆ ಬರೋಡು. ಅಂಚೆನೆ ಚಂದ್ರಪ್ರಕಾಶ್ ಬತ್ತದು ಎಂಕ್ಲ್ದ ಬತ್ತು ಇಲ್ಲಲ್ ಬತ್ತು ಕೇಂಡರು ರವೆಣ್ಣ ಈರೊಂಜಿ ಎಂಕ್ಲ ಒಂಜಿ ಅಧ್ಯಕ್ಷ ಅವಡು ಪಂಡದ ಅಪಗ ಬಾರಿ ಖುಷಿ ಆಂಡ್ ಎಂಕ್. ದಯಪಂಡ ನಮ್ಮ ಊರು ಒಂಜಿ ಎಡ್ಡೆ ಆಪುಂದಂಡ ನಮ್ಮ ಊರ್ದ ಒಂಜಿ ದೇವಸ್ಥಾನ ಬ್ರಹ್ಮಕಲಸ ಬೇಗ ಆಪುಂದಂಡ ದಾಯ ನಂಗೆ ಅವರೇ ಬಲ್ಲಿ ಪಂಡ ಯಾನ್ ಬಾರಿ ಪ್ರೀತಿ ಇರುತ್ತೊಂಡೆ. ಅಂಚೆನೆ ಐತೊಟ್ಟಿಗೆ ನಮ್ಮ ಸಂಚಾಲಕರಾದ ವಿಜಯ ವಿಖ್ಯಾತುಲ್ಲೇರು ಆರೆನ್ನ ಬಾರಿ ಮಲ್ಲ ಆತ್ಮೀಯರು. ಆ ರಯತ ಒಂಜಿ ಪಾಪದಕ್ಲಿಗೆ ಆರ್ನ ವಿಡಿಯೋ ಮುಖಾಂತರ ಮಸ್ತ್ ಸೇವೆ ಮಂತನ ಅಂಚನೆ ಒಂಜಿ ವ್ಯಕ್ತಿ. ಅಂಚೆ ನಮ್ಮ ಪುತ್ತೂರ್ದಾರು ಪುರುಷೋತ್ತಮರು ಆರು ಬಾರಿ ಶೋಕುಡು ನಿಕಲಿತ ಪಾತಿರಿಯರು. ನಿಜವಾದ ನಮ್ಮ ಮಾತ ಊರ್ದಕ್ಲೆಲ್ಲ ಸೇರೊಂದು ನೇನೊಂಜಿ ಬಾರಿ ಪೊರ್ಲುಡು ನಮ್ಮ ಮನ್ಪುಗ ಊರ್ದಕ್ಲು ಮಾತಿರ್ಲ ಒಗ್ಗಟ್ಟಾದ ಸೇರಿದ ಮನ್ಪುಗ ಅಂದಿಕ್ಲ ಪ್ರೀತಿಪೂರ್ವಕ ಧ್ಯಾನ ಕೇನೊಂದಿಲ್ಲ.
ತ್ರಿಮೂರ್ತಿಗಳಲ್ಲಿ ರಕ್ಷಕ ಸ್ಥಾನವನ್ನು ಹೊಂದಿರತಕ್ಕಂಥ ಮಹಾವಿಷ್ಣುವಿನ ಸ್ಥಾನ ಭಾಳ ದೊಡ್ಡದ್ದು, ಶ್ರೇಷ್ಠವಾದದ್ದು. ಯಾತಕ್ಕೆ ಅಂದರೆ ರಕ್ಷಣೆ ಮನುಷ್ಯನಿಗೆ ಬಹಳ ಪ್ರಾಮುಖ್ಯವಾಗಬೇಕು. ರಕ್ಷಣೆ ಅಂತಂದರೆ ಕೇವಲ ಕಾಯುವಿಕೆ ಅಲ್ಲ, ಆರ್ಥಿಕವಾದ ರಕ್ಷಣೆ, ಭೂ ರಕ್ಷಣೆ, ಆರೋಗ್ಯ ರಕ್ಷಣೆ, ದೇಹ ರಕ್ಷಣೆ, ಶತ್ರು ರಕ್ಷಣೆ, ಹೀಗಾಗಿ ರಕ್ಷಣೆ ಕಾರ್ಯ ಬಹಳ ಮುಖ್ಯವಾದ್ದು. ಅಂಥ ಮಹಾವಿಷ್ಣುವಿನ ದೇವಸ್ಥಾನವನ್ನು ಆ ಒಂದು ಹೆಣ್ಣೂರು ಐಹೊಳೆ ಭಾಗದಲ್ಲಿ ನಡೀತಕ್ಕಂಥದ್ದು ಬಹಳ ಮುಖ್ಯವಾದ್ದು. ಅದು ಜಗತ್ ಪ್ರಸಿದ್ಧವಾದ ದೇವನಾಡು ಅಂತೇಳಿ, ದೈವ ಅವತರಿಸಿದ ನಾಡು. ಆ ನಾಡಿನಲ್ಲಿ ದೇವಸ್ಥೆಗಳು ವಾಸವಾಗಿದ್ದಾವೆ. ಎಲ್ಲ ತುಳು ದೇವರಿರ್ಬೋದು, ಹಿಂದೂ ದೇವತೆ ಇರ್ಬೋದು, ಎಲ್ಲ ಸಮಾಜ ದೈವಗಳು ಅಲ್ಲಿ ನೆಲೆ ಇದ್ದಾವೆ. ಈ ಭಕ್ತಾದಿಗಳು ಈ ಒಂದು ವಿಷ್ಣು ದೇವಸ್ಥಾನ ಮಾಡ್ತಕ್ಕಂಥ ಮಾಡ್ತಕ್ಕಂಥದ್ದು ಭಾಳ ಶ್ರೇಷ್ಠವಾದ್ದು. ಇದು ಭೂವೈಕುಂಠ ಅಂತ ಕರೀಬೋದು. ಮುಂದೆ ಈ ದೇವಸ್ಥಾನ ಭಕ್ತಿ, ಶ್ರದ್ಧೆ, ನಿಷ್ಠೆಯಿಂದ ಮಾಡಿದರೆ ಮಹಾವಿಷ್ಣು ನೆಲೆ ನಿಂತು ಲಕ್ಷ್ಮಿ ಸಮೇತ ನಾಡನ್ನು ಉದ್ಧರಿಸ್ತಾನೆ, ನೀವು ಬೇಡಿದ್ದನ್ನು ಕೊಡ್ತಾನೆ. ಅಂತಹ ಮಹಾದೈವ ಅನುಗ್ರಹ ಎಲ್ಲರಿಗಾಗುತ್ತೆ. ಮತ್ತು ಸುಖಕ್ಕೂ ಸಂಸಾರಕ್ಕೂ ಸಂತೋಷಕ್ಕೂ ಆನಂದಿಗೂ ಸಂತಾನಕ್ಕೂ ನಾಗನೇ ಅಧಿಪತಿ. ಆ ಮಹಾನಾಗನ ಸನ್ನಿಧಿಯಲ್ಲಿ ಈ ಒಂದು ವಿಷ್ಣು ಆಗ್ತಕ್ಕಂಥದ್ದು ಬಹಳ ಮುಖ್ಯವಾದ್ದು. ವಿಷ್ಣುವಿನ ಆಸನವೇ ನಾಗನ ಆಸನವೇ ವಿಷ್ಣುದು. ಆ ವಿಷ್ಣು ಮಹಾದೇವರ ಸೇವೆ ಅತ್ಯಂತ ಶ್ರದ್ಧೆಯಿಂದ ಮಾಡಿರಿ, ಅದು ಭೂ ವೈಕುಂಠ ಆಗುತ್ತೆ. ನಿಮಗೆ ಎಲ್ಲ ಆ ನಾಡಿಗೆ ಬಹಳ ಎತ್ತರವಾದ ಗೌರವ, ಘನತೆ ಸಿಗುತ್ತೆ, ರಕ್ಷಣೆ ಸಿಗುತ್ತೆ. ಸಮುದ್ರದಿಂದ ನಿಮಗೆ ಒಳ್ಳೆಯದಾಗ್ತದೆ. ಯಾವ ಗುಡುಗು ಮಿಂಚು ಬರೋದಿಲ್ಲ, ಭೂಕಂಪ ಆಗೋದಿಲ್ಲ. ಆ ನಾಡು ನಿಮಗೆ ಎತ್ತಿ ಸಕಲ ಸಂಪತ್ತನ್ನು ಕೊಡುತ್ತೆ. ಆ ದೃಷ್ಟಿಯಿಂದ ಈ ವಿಷ್ಣುವ ದೇವಾಲಯ ಅವಶ್ಯಕವಾಗಿ ಆಗಬೇಕು. ಇದು ನಮ್ಮದು ಆಗ್ರಹ ಇದೆ, ಸಂತೋಷ ಇದೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥರನ್ನು, ವಿಶ್ವದ ಎಲ್ಲ ದಾರ್ಶನಿಕರನ್ನು ಸ್ಮರಣೆ ಮಾಡಿಕೊಂಡು ವಿಶ್ವದ ಕಲ್ಯಾಣಕ್ಕಾಗಿ ಸಮಸ್ತ ಸದ್ಭಕ್ತರು ಮಹಾವಿಷ್ಣುವಿನ ದೇವಸ್ಥಾನದ ನಿಡ್ವಾಳ ನಿಡ್ವಾಳ ಅಲ್ಲಿ ವಿಷ್ಣುವಿನ ಮೂರ್ತಿ ಪ್ರತಿಷ್ಠಾಪನೆ ಮತ್ತು ಮಹಾಯಜ್ಞ ಕಾರ್ಯಕ್ರಮ ನಡೀತಾ ಇದೆ. ಈ ಯಜ್ಞದಿಂದ ನಮ್ಮ ಲೋಕ ಕಲ್ಯಾಣಾರ್ಥವಾಗಿ ಮನುಷ್ಯನ ಮನುಕುಲಕ್ಕೆ ಬಂದಿರುವಂಥ ಅನೇಕ ಕ ಕಳಂಕಗಳನ್ನು ನಾಶಪಡಿಸೋದಕ್ಕೋಸ್ಕರ ವಿಷ್ಣುವಿನ ಯಜ್ಞ, ವಿಷ್ಣು ಮಹಾವಿಷ್ಣುವಿನ ಯಜ್ಞವನ್ನು ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮಕ್ಕೆ ಪರಮ ಪೂಜ್ಯ ಶ್ರೀಗಳಾದಂಥ ಕೋಡಿಮಠದ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮೀಜಿಯವರು ಆಗಮಿಸ್ತಿದ್ದಾರೆ. ಎಲ್ಲ ಸದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ತನು ಮನ ಧನದಿಂದ ಆ ಕಾರ್ಯಕ್ರಮಕ್ಕೆ ಭಾಗವಹಿಸ್ಬಿಟ್ಟು ತಮ್ಮಲ್ಲಾದಂಥ ಒಂದು ಭಕ್ತಿಯನ್ನು ಅರ್ಪಣೆ ಮಾಡಬೇಕು. ಈ ಕಾರ್ಯಕ್ರಮ ಕೇವಲ ಒಬ್ಬರಿಬ್ಬರಿಗೋಸ್ಕರ ಅಲ್ಲ, ಇಡೀ ಮನು ಮನುಕುಲಕ್ಕೆ ಆಗುವಂತಹ ಒಂದು ಉಪಕಾರವಾಗಿರುವಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಾನು ನೀನು ಎಂಬುದೇ ಭೇದ ಭಾವವಿಲ್ಲದೆ ಎಲ್ಲರೂ ಸಹ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅದರ ಜೊತೆಗೆ ಪರಮ ಪೂಜ್ಯರ ಆಶೀರ್ವಚನ ಮತ್ತು ಅವರ ವಾಣಿ ಮುಖಾಂತರ ಕೇಳಿ ತಮ್ಮ ತನುವನ್ನು ಸಂತೈಸಿಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ವಿಷ್ಣು ಈ ಭೂ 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 ಭೂಖಂಡಕ್ಕೆ ಯಾವ ರೀತಿ ಶಿವ ಓ ಶಕ್ತಿಯೋ ಅದೇ ಸರಿಸಮಾನವಾಗಿ ವಿಷ್ಣು ಸಹ ಈ ಭೂಮಿಯನ್ನು ಅನ್ನ ನಾಶವಾದ ಸಮಯದಲ್ಲಿ ವಿಷ್ಣು ಸಹ ತನ್ನ ಅವತಾರವನ್ನು ಸ್ವರೂಪವನ್ನು ಮಾಡಿ ಈ ಭೂಮಿಯನ್ನು ಮತ್ತೆ ಉದ್ಧರಿಸಿದ್ದಾನೆ. ಅಂತ ವಿಷ್ಣುವಿನ ಮುಖಾಂತರವಾಗಿ ಮತ್ತೆ ಈ ಲೋಕಕ್ಕೆ ಬಂದಿರುವಂಥ ಅನೇಕ ಕೆಟ್ಟ ಸಮಯಗಳನ್ನು ನಾಶಪಡಲಿ, ಆ ಹೋಮದಿಂದ ಯಜ್ಞದಿಂದ ಮತ್ತೆ ಮನುಕುಲದಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಇರಬೇಕು. ನಾಡಿನಾದ್ಯಂತ, ರಾಜ್ಯಾದ್ಯಂತ ಮತ್ತು ದೇಶಾದ್ಯಂತ ವಿದೇಶಗಳಲ್ಲಿ ಸಹ ಶ್ರೀಮಠದ ಸದ್ಭಕ್ತರಿದ್ದಾರೆ. ಶ್ರೀಮಠ ಯಾವಾಗಲೂ ಸಹ ಭವಿಷ್ಯನ ಹೇಳೋದಿಲ್ಲ, ಭವಿಷ್ಯವನ್ನು ನಿರ್ಮಾಣ ಮಾಡ್ತದೆ. ಅಂಥ ಶಕ್ತಿ ಪರಮಪೂಜ್ಯ ನೀಲಮಜ್ಜಯ್ಯನವರು ಮತ್ತು ಶಿವಲಿಂಗಜ್ಜನವರ ಶಕ್ತಿಯಿಂದ ಈ ಮಠ ನಡೀತಾ ಇದೆ. ಇದು ಭಕ್ತರಿಂದ ಭಕ್ತರಿಗೋಸ್ಕರ ಇರುವಂಥ ಶ್ರೀಮಠ. ಭಕ್ತರೇ ಶ್ರೀಮಠದ ಶಕ್ತಿಯಾಗಿ ಅಂದಿನಿಂದ ಕಾಲದಿಂದನೂ ಇವತ್ತಿನೂ ಸಹ ನಡ್ಕೊಂಡು ಹೋಗ್ತಾ ಇದೆ. ಈ ಮಠಕ್ಕೆ ಏನಾರು ಒಂದು ಶಕ್ತಿ ಇತ್ತಂದ್ರೆ ಅದು ಭಕ್ತರ ಭಕ್ತಿ ಮತ್ತು ಶಕ್ತಿ ಎರಡು ಮಾತ್ರ ಇರೋದಕ್ಕೆ ಇಚ್ಛಪಡ್ತೀವಿ. ಈ ಮಠಕ್ಕೆ ಸುಮಾರು ಸಾವಿರಾರು ವರ್ಷಗಳ ಇತಿಹಾಸ ಇರೋದರಿಂದ ಅನೇಕ ರಾಜ ಮನೆತನಗಳು ಮತ್ತು ರಾಜಕಾರಣಿಗಳು, ಅನೇಕ ಕೃಷಿ ರಂಗದಲ್ಲಿ, ಕಲಾರಂಗದ ವ್ಯಕ್ತಿಗಳು ಎಲ್ಲರೂ ಸಹ ಬಂದು ತಮ್ಮಲ್ಲಾದಂಥ ಕಷ್ಟ ಸುಖಗಳನ್ನು, ಕಾರ್ಪಣ್ಯಗಳನ್ನು ಶ್ರೀಮಠದ ಸನ್ನಿಧಿ ಮುಖಾಂತರವಾಗಿ, ಗುರುಗಳ ಮುಖಾಂತರವಾಗಿ ಕಷ್ಟ ಕಾರ್ಪಣ್ಯಗಳನ್ನು ಬಗೆಹರಿಸ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಅನೇಕ ವ್ಯಕ್ತಿಗಳು ತಮ್ಮ ರಾಜಕಾರಣಿಗಳಾಗಿರ್ಬೋದು, ಚಲನಚಿತ್ರ ವ್ಯಕ್ತಿಗಳಾಗಿರ್ಬೋದು, ವ್ಯಾವಹಾರಿಕ ಸಂಬಂಧಪಟ್ಟ ವಿಜ್ಞ ವ್ಯಾಪಾರಸ್ಥರಾಗಿರ್ಬೋದು, ಮತ್ತು ಬಡ ಭಕ್ತರು ಯಾರೇ ಬಂದರೂ ಸಹ ಒತ್ತೆ ಮುಖ ಒತ್ತಿಗೆ ಮುಖಾಂತರವಾಗಿ ಒತ್ತಿಗೆ ಮುಖಾಂತರವಾಗಿ ಅಲ್ಲಿ ಸ್ವಾಮೀಜಿಯವರು ಅಲ್ಲಿ ಜ್ಯೋತಿಷ್ಯನ ಹೇಳ್ತಾರೆ. ಅಂದರೆ ಅವರಿಗೆ ಸಮಸ್ಯೆಗೆ ಬಂದಂಥ ಉತ್ತರವನ್ನು ಅವ್ರು ಹೇಳಿ ಪರಿಹರಿಸ್ತಾರೆ. ಒಂದು ಮಹಾಶಕ್ತಿಯಲ್ಲಿ ಗುರುವಿನ ಕೃಪೆಯಿಂದ ಅದೆಲ್ಲ ನಡೀತಾ ಇದೆ. ಅನೇಕ ವಿಧಿಯ ರಾಜಕಾರಣಿಗಳಾಗಿರ್ಬೋದು ಮತ್ತು ವಿದೇಶದ ವ್ಯಕ್ತಿಗಳಾಗಿರ್ಬೋದು, ಅವರೆಲ್ಲ ಬಂದು ಕೇಳ್ಕೊಂಡು ಹೋಗ್ತಾರೆ. ಈಗಲೂ ಸಹ ಅನೇಕ ಘಟನೆಗಳಿಗೆ ಉತ್ತರ ಸಿಕ್ಕಿದೆ, ಬಗೆಹರಿದಿದ್ದಾವೆ. ಆ ಶ್ರದ್ಧೆ ಭಕ್ತಿಯಿಂದ ಈಗಲೂ ಸಹ ಅನೇಕ ಭಕ್ತರು ಬರ್ತಾರೆ. ಹಾಗಾಗಿ ಈ ಮಠ ಜ್ಯೋತಿಷ್ಯಕ್ಕೆ, ಜ್ಯೋತಿಷ್ಯ ಹೇಳೋದಕ್ಕಿಂತ ಭವಿಷ್ಯವನ್ನು ಭಾಳ ಮುರುಸು, ಜೀವನದ ಭವಿಷ್ಯವನ್ನು ನಿರ್ಮಿಸ ನಿರ್ಮಾಣ ಮಾಡ್ತದೆ.
ಸುಳ್ಯ ತಾಲೂಕಿನ ನಿಡ್ವಾಳ ಅಂದರೆ ಪಂಜದ ಹತ್ತಿರದಲ್ಲಿರುವ ಮಹಾವಿಷ್ಣು ದೇವಸ್ಥಾನ ನಿಡ್ವಾಳದಲ್ಲಿ ಶ್ರೀ ಮಹಾವಿಷ್ಣು ಮಹಾಯಾಗ ನಡೀತಾ ಇದೆ.
ಈ ಮಹಾವಿಷ್ಣು ಮಹಾಯಾಗ ಅಲ್ಲಿ ನಡೀತಾ ಇದೆ ಅಂತ ಒಂದು ವಿಡಿಯೋವನ್ನು ಮಾಡ್ಬೋದಿತ್ತು. ಆದರೆ ಮಹಾವಿಷ್ಣು ಮಹಾಯಾಗಕ್ಕೆ ಕೋಡಿ ಶ್ರೀಗಳೇ ಬರ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಬಂದು ಅಲ್ಲಿ ಭಾಗಿಗಳಾಗಿ ಮಹಾವಿಷ್ಣುವಿನ ಆಶೀರ್ವಾದವನ್ನು ಪಡ್ಕೊಳ್ಳಿ. ಜೀವನದಲ್ಲಿ ಸಾಕಷ್ಟು ಕಷ್ಟ, ನಷ್ಟ, ನೋವೆಲ್ಲ ಇರ್ಬೋದು. ಇದೆಲ್ಲದಕ್ಕೂ ಕೂಡ ಮಹಾವಿಷ್ಣು ನಮ್ಮ ಜೊತೆಗಿದ್ದು ಖಂಡಿತವಾಗ್ಲೂ ನಮ್ಮ ಜೀವನದ ಕನಸನ್ನು ನನಸು ಮಾಡ್ತಾರೆ, ಕಷ್ಟವನ್ನು ದೂರಗೊಳಿಸ್ತಾರೆ, ಅನಾರೋಗ್ಯವನ್ನು ಸರಿದೂಗಿಸಿ ಆರೋಗ್ಯದ ಜೀವನವನ್ನು ಕೊಡ್ತಾರೆ ಅನ್ನುವಂಥ ನಂಬಿಕೆ ನಮಗಿದೆ. ಹಾಗಾಗಿ ಯಾವುದೇ ಬಲ ನಮ್ಮ ಜೊತೆಗೆ ಇಲ್ಲದಿದ್ದರೂ ಕೂಡ ಗುರುವಿನ ಬಲ ನಮ್ಮ ಜೊತೆಗೆ ಇರಬೇಕು ಅನ್ನುವಂಥ ಮಾತಿದೆ. ಹಾಗಾಗಿ ಮಹಾವಿಷ್ಣುವಿನ ಶಕ್ತಿ, ಮಹಾವಿಷ್ಣುವಿನ ಆಶೀರ್ವಾದ ನಾವೆಲ್ಲರೂ ಕೂಡ ಜೊತೆಯಾಗಿ ಮಹಾಯಾಗದ ಸಂದರ್ಭದಲ್ಲಿ ಪಡ್ಕೊಳ್ಳೋಣ ಅಂತ ಹೇಳಿಕೊಳ್ತಾ, ಕೋಡಿ ಶ್ರೀಗಳ ಅತ್ಯಂತ ಪವಿತ್ರವಾಗಿರುವಂಥ ಈ ಮಠವನ್ನು ಇವತ್ತು ದರ್ಶನ ಮಾಡಿಸಿದ್ದೇನೆ. ಮಹಾವಿಷ್ಣು ಯಾಗದ ಬಗ್ಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡಿದ್ದೇನೆ. ನೀವೆಲ್ಲರೂ ಕೂಡ ಬಹಳ ದೂರದಿಂದ ಬೇರೆ ಬೇರೆ ಮೀಡಿಯಾಗಳ ಮೂಲಕ ನೋಡ್ತಾ ಇದ್ದಂತಹ ಕೋಡಿ ಮಠದ ವೈಭವ ನಮ್ಮ ಮೂಲಕ ನಿಮಗೆ ತಿಳಿಸುವುದರಲ್ಲಿ ಇವತ್ತು ನಾನು ಕೂಡ ಸಂತೃಪ್ತನಾಗಿದ್ದೇನೆ ಅಂತ ಹೇಳಿಕೊಳ್ತಾ ಮತ್ತೊಂದು ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೇನೆ. ಅದುವರೆಗೆ ಎಲ್ಲರೂ ಕೂಡ ಖುಷಿಯಾಗಿರಿ, ನಗ್ನಗ್ತಾ ಇರಿ, ದೇವರ ಆಶೀರ್ವಾದ ಎಲ್ರಿಗಿರಲಿ, ಆ ಮಹಾವಿಷ್ಣು ನಮ್ಮೆಲ್ಲರನ್ನ ಕಾಪಾಡಲಿ ಅಂತ ಹೇಳಿಕೊಳ್ತಾ ಸಿ you next video. ನಮಸ್ತೆ.